ನಮಸ್ಕಾರ. ನಾವು ಏನು ಉಣ್ತೀವಿ ಅದೇ ನಾವಾಗಿರ್ತೀವಿ. ನಾವು ಏನು ಉಣ್ತೀವಿ ಅದೇ ರೀತಿ ಮನೋಭಾವನು ನಮ್ದಾಗ್ತದೆ. ಯಾವ ರೀತಿ ನಮ್ಮ ಮನೋಭಾವ ಆಗಿರ್ತದ ಅದೇ ರೀತಿ ನಮ್ಮ ವ್ಯಕ್ತಿತ್ವ ನಿರ್ಮಾಣ ಆಗ್ತದ. ಯಾವ ರೀತಿ ನಮ್ಮ ವ್ಯಕ್ತಿತ್ವ ನಿರ್ಮಾಣ ಆಗ್ತದ ಅದೇ ರೀತಿ ನಮ್ಮ ಬದುಕು ನಿರ್ಮಾಣ ಆಗ್ತದ. ಆಹಾರದ ಮೇಲೆ ನಮ್ಮ ಬದುಕಿನ ಆ ಏನ್ ನಿರ್ಭರತೆ ಅದಲ್ಲ, ಅವಲಂಬತೆ ಅದಲ್ಲ, ಅದು ಕೇವಲ ನಮ್ಮ ಬದುಕಿಗೆ ಶಕ್ತಿ ಅಷ್ಟೇ ನೀಡೋದಲ್ಲ, ಮನಸ್ಸಿಗೂ ಕೂಡ ಶಕ್ತಿ ಸಿಗ್ತದೆ. ಆಹಾರದಿಂದ ದೇಹಕ್ಕಷ್ಟೇ ಶಕ್ತಿ ಸಿಗೋದಿಲ್ಲ, ಮನಸ್ಸಿಗೂ ಕೂಡ ಶಕ್ತಿ ಸಿಗ್ತದೆ. ಅದಕ್ಕಾಗಿ ಆಹಾರ ಸೇವಿಸುವ ಸಂದರ್ಭದಲ್ಲಿ ನಾವು ಬಹಳ ಎಚ್ಚರಿಕೆ ಅಂತ ಇರಬೇಕು, ವಿವೇಚನೆಯಿಂದ ಆಹಾರವನ್ನ ಸೇವಿಸಬೇಕಾಗ್ತದೆ. ಅನ್ನವೇ ನಮಗೆ ಪರಬ್ರಹ್ಮ ಅನ್ನುವುದನ್ನ ನಮ್ಮ ಋಷಿ ಮುನಿಗಳೆಲ್ಲ ತಿಳಿಸ್ಕೊಟ್ಟ. ಯಾಕಂದ್ರ ಅನ್ನವೇ ದೇವರು, ಅನ್ನದಿಂದಲೇ ನಮಗೆ ಬದುಕಿದೆ, ಅನ್ನದಿಂದಲೇ ನಮಗೆ ಇರುವಿಕೆ ಇದೆ. ಈ ಅನ್ನವನ್ನ ನಾವು ಇವತ್ತು ಬೇಕಾಬಿಟ್ಟಿಯಾಗಿ ಸೇವಿಸ್ತಾ ಇದ್ದೀವಿ, ಬೇಕಾಬಿಟ್ಟಿಯಾಗಿ ಬಳಸ್ತಾ ಇದ್ದೀವಿ. ಅದು ನಮ್ಮನ್ನ ಅವನತಿಯಲ್ಲಿ ತೆಗೆದುಕೊಂಡು ಹೋಗ್ತದೆ. ಅನ್ನಕ್ಕೆ ನಾವು ಎಷ್ಟು ಬೆಲೆ ಕೊಡ್ತೀವಿ ಅಷ್ಟು ನಮ್ ಬೆಲೆ ಅದ. ಅನ್ನಕ್ಕೆ ಎಷ್ಟು ಬೆಲೆ ಇಲ್ಲ ಅಷ್ಟು ನಮಗೂ ಬೆಲೆ ಇರಲ್ಲ. ಅನ್ನವೇ ಬಹಳ ಮುಖ್ಯ. ಇವತ್ತು ನಾವು ಅನ್ನಕ್ಕೆ ಕೊಡುವಂತ ಬೆಲೆ ಯಾಕೆ ಕಡಿಮೆ ಆಗ್ತದ ಅಂತ, ಅನ್ನ ಬೆಳೆಯುವವರೇ ಒಬ್ರು, ಬಳಸುವವರೇ ಇನ್ನೊಬ್ಬರೇ. ಅನ್ನ ಬೆಳೆಯುವ ರೈತರನಿಗೆ ಅನ್ನದ ಮಹತ್ವ ಗೊತ್ತಾಗ್ತದ, ಅನ್ನ ಬಳಸುವ ನಮ್ಮ ನಿಮ್ಮಂತರಿಗೆ ಅನ್ನದ ಮಹತ್ವ ಗೊತ್ತಾಗೋದಿಲ್ಲ. ಯಾಕಂದ್ರೆ ನಾವು ಅದರ ಹಿಂದಿನ ಪರಿಶ್ರಮವನ್ನು ಅರ್ಥ ಮಾಡ್ಕೊಳ್ಳೋಕ್ ಸಾಧ್ಯ ಇಲ್ಲ. ನಾವು ಒಂದಿಷ್ಟು ಸಂಪಾದನೆ ಮಾಡ್ಬೇಕಾದ್ರೆ ಕಷ್ಟಪಟ್ಟು ದುಡಿತೀವಿ, ಕಷ್ಟಪಟ್ಟು ದುಡಿದ ನಂತರ ಏನೋ ಒಂದಿಷ್ಟು ದುಡ್ಡನ್ನ ಸಂಪಾದನೆ ಮಾಡ್ತೀವಿ, ಯಾವುದೋ ಒಂದು ವಸ್ತುವನ್ನ ಸಂಪಾದನೆ ಮಾಡ್ತೀವಿ, ಯಾವುದೋ ಒಂದು ವ್ಯಕ್ತಿಯನ್ನ ಸಂಪಾದನೆ ಮಾಡ್ತೀವಿ, ಯಾವುದೋ ಒಂದು ಪದವಿಯನ್ನ ಸಂಪಾದನೆ ಮಾಡ್ತೀವಿ. ಅದ್ರ ಬಗ್ಗೆ ನಮಗೆ ಹೆಮ್ಮೆ ಆಗ್ತದೆ. ನಾವು ದುಡಿದು ಗಳಿಸಿದ್ರ ಬಗ್ಗೆ ನಮಗೆ ಹೆಮ್ಮೆ ಆಗ್ತದೆ. ಇದು ನಂದು, ನಾನು ಗಳಿಸಿದ್ದು, ನಾನು ಪಡೆಯಕ್ಕೆ ಇಷ್ಟೆಲ್ಲ ಕಷ್ಟಪಟ್ಟಿನಿ, ಇದ್ರ ಹಿಂದೆ ನನಗ ಬಹಳಷ್ಟು ನೋವಿನ ಒಂದು ಕಥೆಯಾಗ ಅನ್ನೋದು ನಮ್ಗೆ ಗೊತ್ತಿರ್ತದ. ಅದು ಬಹಳ ಬೆಲೆ ಮಾಡ್ತೀವಿ ನಾವು. ಈಗ ಅನ್ನ ನೋಡ್ರಿ, ಬೆಳೀತಕ್ಕಂಥವ್ನು ಒಬ್ಬರಾಗ್ಯಾರ, ಬಳಸ್ತಕ್ಕಂಥವ್ರು ಇನ್ನೊಬ್ಬರಾಗಿ ಎಲ್ಲೋ ಬೆಳಿತಾರ. ಅದನ್ನ ಯಾರೋ ಮಧ್ಯವರ್ತಿಗಳು ಮಾರಾಟ ಮಾಡ್ಕೊಂಡು ವ್ಯಾಪಾರಗಳನ್ನ ಶುರು ಮಾಡ್ತಾರೆ. ಅದರಿಂದ ಆ ಕಾರ್ಖಾನೆಗಳಲ್ಲಿ ಅವುಗಳನ್ನ ಪ್ರೊಸೆಸಿಂಗ್ ಮತ್ತೊಬ್ಬರು ಯಾವ ಮಾಡ್ತಾರ, ಲಾಸ್ಟಿಗೆ ನಮ್ಮ ಕೈಗೆ ಬಂದು ಸಿಗ್ತದ. ಅದ್ರ ಸಿಕ್ಕ ನಂತರ ನಾವು ಅದರ ಬಳಕೆಯನ್ನ ಹೆಂಗ್ ಮಾಡಕತ್ತೀವಿ ಅಂದ್ರ ಬೇಕಾಬಿಟ್ಟಿ ಮಾಡಕತ್ತೀವಿ. ಯಾಕಂದ್ರ ಅದ್ರ ಹಿಂದಿನ ಶ್ರಮದ ಬಗ್ಗೆ ನಮ್ಗೆ ಅರಿವಿನೇ ಇಲ್ಲ. ಅರಿವಿಲ್ಲ ಅದಕ್ಕ ನಾವು ಅದನ್ನ ಅವಶ್ಯಕತೆ ಇರಲಿ ಇಲ್ಲದೆ ಇರಲಿ ಸುಮ್ಮನೆ ಬಳಸ್ತಾ ಇದ್ದೀವಿ. ಮತ್ತು ಒಂದು ಪೂಜ್ಯತೆಯ ಭಾವ, ಒಂದು ಗೌರವದ ಭಾವ ಆ ಅನ್ನದ ಕುರಿತು ನಮ್ಗ ಇಲ್ಲವೇ ಇಲ್ಲ. ಹಾಗಾಗಿ ಇವತ್ತು ಅನ್ನದ ಕುರಿತು ನಮ್ಗಿರ್ಬೇಕಾದಂತ ಒಂದು ಗೌರವ ಭಾವ ಏನಿತ್ತು ಅದೆಲ್ಲ ಮಾಯ ಆಗ್ಬಿಟ್ಟ. ಮೊದಲಿನ ಜನರೆಲ್ಲ ಅನ್ನವನ್ನ ಒಂದ್ ಸೇವಿಸ್ಬೇಕಿದ್ರೆ ಮೊದಲಿನ ತುತ್ತನ್ನ ನಮಸ್ಕರಿಸಿ ದೇವ ಸಮಾನ ಅಂತ ತಿಳ್ಕೊಂಡು ಸೇವಿಸ್ತಾ ಇದ್ರು. ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಆ ಅನ್ನಗಳೇನು ಎಷ್ಟು ಕಷ್ಟ ಇತ್ತಂತೆ. ಯಾಕಂದ್ರೆ ಅವರು ಅದನ್ನ ಬೆಳೀತಾ ಇದ್ರು, ತಾವು ಬೆಳೆದದ್ದನ್ನ ತಾವು ಸೇವಿಸ್ತಾ ಇದ್ರು. ಅದ್ರ ಹಿಂದಿನ ಪರಿಶ್ರಮದ ಬಗ್ಗೆ ಅವ್ರಿಗೊಂದು ಅಹ್ ಅರಿವು ಇರ್ತಿತ್ತು. ಹಾಗಾಗಿ ಆ ಅನ್ನದ ಕುರಿತು ಗೌರವ ಇರ್ತಿತ್ತು. ಅದಕ್ಕೆ ಅನ್ನವೇ ದೇವರು ಅಂತೇಳಿ ಒಂದು ತುತ್ತು ಸೇವಿಸೋಕಿನ ಮುಂಚೆ ನಮಸ್ಕಾರ ಮಾಡಿ ಅವರು ಸೇವಿಸ್ತಾ ಇದ್ರು. ಇವತ್ತು ನಾವು ಹಾಗಲ್ಲ. ಅನ್ನ ಅನ್ನೋದ್ರ ಬಗ್ಗೆ, ದೇವರು ಅನ್ನೋದ್ರ ಬಗ್ಗೆ ನಮ್ ಮರ್ತು ಹೋಗ್ತದೆ. ಹಾಗಾಗಿ ನಮ್ಮ ಮನೋಭಾವದಲ್ಲಿ ಕೂಡ ಅನ್ನಕ್ಕೆ ಮಹತ್ವದ ಸ್ಥಾನವನ್ನು ನಾವು ನೀಡ್ತಾ ಇಲ್ಲ. ಹಸಿವಿರ್ಲಿ ಬಿಡ್ಲಿ ತಿಂತೀನಿ ಸುಮ್ಮು ಚೀಲಕ್ಕೆ ತುಂಬಿಸ್ಕೊಂಡಂಗ ಎಲ್ಲರೇ ಬಜಾರ್ಕ್ ಹೋದಾಗ ವಸ್ತುಗಳೇನ್ ಚೀಲಕ್ಕೆ ತುಂಬಿಸ್ತೀವಿ, ಹಂಗ ನಾವು ನಮ್ಮ ದೇಹದ ಚೀಲಕ್ಕ ಅನ್ನವನ್ನ ತುಂಬಿಸ್ತಾ ಇದ್ದೀವಿ. ಅದರಲ್ಲಿ ಎಷ್ಟು ವಿಷಯ ಅದ, ಎಷ್ಟು ಆ ಅಮೃತ ಅದ ಅನ್ನೋದು ಕೂಡ ಕಲ್ಪನೆ ನಮ್ಗಿಲ್ಲ. ಇವತ್ತು ನಾವು ಸೇವಿಸ್ತಕ್ಕಂಥ ಆಹಾರ ಬರೇ ನಾಲಿಗೆ ರುಚಿ ರುಚಿಗಾಗಿ ಅನೇಕ ವಿಷ ಪದಾರ್ಥಗಳಿಗೆ ಅವುಗಳೊಂದಿಗೆ ನಾವು ಸೇರಿಸ್ತಾ ಇದ್ದೀವಿ. ಅಮೃತದಂತ ಗುಣಗಳನ್ನ ನಾವು ದೂರ ಮಾಡ್ತಾ ಇದ್ದೀವಿ ಅದರಲ್ಲಿಂತ. ಹಾಗಾಗ್ಬಾರ್ದು. ಅನ್ನವೇ ನಮಗೆ ದೇವರಾಗಬೇಕು. ಅನ್ನ ನಾವು ಎಷ್ಟು ಭಕ್ತಿ ಭಾವದಿಂದ ಪವಿತ್ರತೆಯಿಂದ ನಾವು ಸೇವಿಸ್ತೀವಿ ಅಷ್ಟೇ ಉತ್ತಮ ಭಾವನೆಗಳು ನಮ್ಮ ಮನಸ್ಸಿನಲ್ಲಿ ಮೂಡಕ್ ಶುರುವಾಗ್ತದೆ. ನಾವು ಸೇವಿಸುವ ಆಹಾರದ ಮೇಲೆ ನಮ್ಮ ಮನೋ ಭಾವ ನಿರ್ಧಾರ ಆಗ್ತದ, ವಿಚಾರಗಳು ನಿರ್ಧಾರ ಆಗ್ತದೆ. ಮನಸ್ಸಿನ ನಿಯಂತ್ರಣ ಅನ್ನದಿಂದಲೇ ಸಾಧ್ಯ. ನಾವು ಸೇವಿಸುವ ಆಹಾರದಂತೆ ನಮ್ಮ ವ್ಯಕ್ತಿತ್ವ ಇರ್ತದೆ. ಅದಕ್ಕ ನಾವು ಸೇವಿಸುವ ಆಹಾರದ ಬಗ್ಗೆ ತುಂಬಾ ತುಂಬಾ ಗಮನವನ್ನು ನಾವು ನೀಡಲೇಬೇಕಾದಿದ್ದು ಇವತ್ತಿನ ಅವಶ್ಯಕತೆಯಾಗಿದೆ. ಅನ್ನವೇ ದೇವರು ಅನ್ನೋದು ನಾವು ತಿಳ್ಕೊಬೇಕಾಗತ್ತ. ಇಲ್ಲಾಂದ್ರೆ ನಾವು ಅವನತಿ ಕಡೆ ಸಾಗ್ತೀವಿ. ಈಗಾಗಲೇ ಸಾಗಿದೆ ಒಂದಿಷ್ಟು. ಯಾಕಂದ್ರೆ ಅನ್ನ ಬೆಳೆಯೋದ್ರ ಕುರಿತು ನಮ್ಗೆ ಅರಿವಿಲ್ಲ, ಅನ್ನದ ಗಳಿಕೆಯ ಕುರಿತು ನಮ್ಗೆ ಅರಿವಿಲ್ಲ. ಬರೇ ಅದನ್ನ ಬಳಸುವ ಕುರಿತು ನಾವು ಹೆಂಗ್ ಬಳಸಬೇಕು ಅಂದ್ರೆ ಬೇಕಾ ಬೇಕಿ ಯಾಕೆ ಬಳಸ್ತಾರೆ, ಅದ್ರ ಬಳಸುವ ಕುರಿತು ಕೂಡ ನಮ್ಗೆ ಸರಿಯಾದ ಇಲ್ಲ ಇವತ್ತು.
ಅನ್ನದ ಬಗ್ಗೆ ಸರಿಯಾದ ಅರಿವು ನಮ್ಗೆ ಮೂಡಲೇಬೇಕು. ಯಾಕಂದ್ರೆ ನಾವು ತಿನ್ನುವ ಒಂದು ತುತ್ತು ಅನ್ನ ತಿನ್ಲಿಕ್ಕೆ ಒಂದು ಐದು ನಿಮಿಷ ಸಾಕಾಗ್ತದೆ. ಅದನ್ನು ಸಿದ್ಧ ಮಾಡ್ಲಿಕ್ಕೆ ಹತ್ತು ನಿಮಿಷ ಹದಿನೈದು ನಿಮಿಷ ಬೇಕಾಗ್ತದೆ. ಅದನ್ನ ಕಾಳು ಕಡಿ ಸಿದ್ಧ ಮಾಡಬೇಕು ಅಂತಂದ್ರೆ ಪ್ಯಾಕಿಂಗ್ ಪ್ರೊಸೆಸಿಂಗ್ ಮಾಡಕ್ಕೆ ದಿನಗಟ್ಟಲೆ ಹೋಗ್ತದೆ, ಸ್ವಚ್ಛ ಮಾಡಿ ಪ್ರೊಸೆಸಿಂಗ್ ಮಾಡು. ಇನ್ನು ಅದು ಬೆಳಿಬೇಕಂದ್ರೆ ತಿಂಗ್ ತಿಂಗಳಗಟ್ಟಲೆ ಹೋಗ್ತವೆ. ಅದ್ರ ಬಗ್ಗೆ ನಮ್ಗೆ ಅರಿವೇ ಇಲ್ಲ. ಆ ತಿಂಗಳಗಟ್ಟಲೆ ಬೆಳೆದಂಥದ್ದನ್ನ ದಿನಗಟ್ಟಲೆ ಅದನ್ನ ಸ್ವಚ್ಛಗೊಳಿಸಿ ಸಿದ್ಧಪಡಿಸಿದ್ದಂತನ್ನ ನಾವು ಅಡಿಗೆ ಮಾಡ್ಲಿಕ್ಕೆ ತಾಸುಗಟ್ಟಲೆ ಅದನ್ನ ಆ ಖರ್ಚು ಮಾಡಿ ಅಡಿಗೆ ಸಿದ್ಧ ಮಾಡಿದ್ದನ್ನ ಹತ್ತು ಹದಿನೈದು ನಿಮಿಷನೇ ತಿಂದು ಮುಗಿಸ್ಬಿಡ್ತೀವಿ. ಅದನ್ನು ಭಾಳ ಆಯ್ತು ಹತ್ತು ಹದಿನೈದು ನಿಮಿಷ. ಕೆಲವೊಬ್ಬರು ಐದಾರು ಐದಾರು ನಿಮಿಷನಾಗ ಮುಗಿಸೋರು ಅಲ್ಲ. ಈ ರೀತಿಯಾಗಿರ್ತಕ್ಕಂಥ ಅನ್ನದ ಕುರಿತು ನಮ್ಮಲ್ಲಿ ಇನ್ನೂ ಅರಿವು ಮೂಡಬೇಕಾಗ್ಯದ. ಯಾಕಂದ್ರೆ ಅನ್ನದ ಕುರಿತು ಅರಿವು ಮೂಡಿದಷ್ಟು ನಮ್ಮ ವ್ಯಕ್ತಿತ್ವದ ನಿರ್ಮಾಣ ನಮ್ಮಲ್ಲಿ ಆಗ್ತದ, ನಮ್ಮ ಬದುಕಿನ ನಿರ್ಮಾಣ ಆಗ್ತದ. ಯಾವ ರೀತಿಯ ಆಹಾರದ ಸೇವನೆಯ ನಮ್ಮಲ್ಲಿ ಇರ್ತದ, ಯಾವ ರೀತಿಯ ಆಹಾರ ಸೇವನೆ ಸಂದರ್ಭದಲ್ಲಿ ನಾವು ಅದನ್ನು ಮನೋಭಾವ ಯಾವ ಮನೋಭಾವದಿಂದ ಸ್ವೀಕರಿಸ್ತೀವಿ ಅದನ್ನು ಕೂಡ ಬಹಳ ಮುಖ್ಯ ಆಗ್ತದೆ. ಇವತ್ತು ನಮ್ಮ ಮಕ್ಕಳಿಗೆ ಅನ್ನದ ಕುರಿತು ಸರಿಯಾದ ತಿಳುವಳಿಕೆ ಇಲ್ಲ, ಅದಕ್ಕೆ ಅನೇಕ ಅನಾರೋಗ್ಯ ಸಮಸ್ಯೆಗಳು ನಮ್ಮೆದುರು ಬಂದು ಕುಂದ್ರಕತ್ತಾವ. ನಮಗೂ ಕೂಡ ಅನಾರೋಗ್ಯ ಸಮಸ್ಯೆ ಯಾಕೆ ಆಗ್ತಾವ ಅಂದ್ರೆ ಅನ್ನದ ಬಗ್ಗೆ ಸರಿಯಾದ ತಿಳುವಳಿಕೆ ನಮ್ಮಲ್ಲಿ ಇಲ್ಲಾರ್ದಕ್ಕೆ. ಅದನ್ನು ನಾವು ತಿಳ್ಕೊಳ್ಳೇಬೇಕು. ಧನ್ಯವಾದಗಳು.